ಸಂಘ ಪರಿವಾರ ನಮ್ಮ ಮೇಲೆ ಯುದ್ಧ ಮಾಡ್ತಿರೋದು ಕೇವಲ ರಾಜಕೀಯ ಯುದ್ಧ ಅಲ್ಲ, ಇದು ನಮ್ಮ ನಾಗರಿಕತೆಯ ಮೇಲೆ ನಡೆಸ್ತಿರುವಂಥ ಯುದ್ಧ. ಸೊ ನಾವು ಹಿಂದೂ ರಾಷ್ಟ್ರದ ವಿರುದ್ಧ ಬಗ್ಗೆ ಮಾತ್ರ ಮಾತಾಡ್ತಾ ಕೂತ್ರೆ ಈ ಯುದ್ಧದಲ್ಲಿ ಸೋಲ್ತೀವಿ. ಯಾಕಂದರೆ ಅವರು ಹಿಂದುತ್ವ ಸಮಾಜ ಕಟ್ತಿದ್ದಾರೆ. BJPಗಿಂತ ಪ್ರಬಲವಾದಂಥ ಪ್ರಖರವಾದಂಥ ರಾಮ ಮಂದಿರವನ್ನು ನಾವು ಬೇಗ ಕಟ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಶುರು ಮಾಡಿ. ಯಾಕಂದರೆ ಯಾತಕ್ಕೆ ಹಂಗೆ ಮಾತಾಡಬೇಕಾಗುತ್ತೆ? ಯಾತಕ್ಕೆ ಯಾವೊಂದು ಪಕ್ಷಕ್ಕೂ ಕೂಡ ಬಾಬ್ರಿ ಮಸೀದಿಯ ಜಾಗದಲ್ಲಿ ರಾಮ ಮಂದಿರವನ್ನು ಕಟ್ಟಿದ್ದು ತಪ್ಪು, ನ್ಯಾಯಾಲಯವೇ ಹೇಳಿದೆ. ಮಸೀದಿಯ ಕೆಳಗಡೆ ಮಂದಿರ ಇರಲಿಲ್ಲ, ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಿದ್ದ ಮೇಲೆ ಮಂದಿರ ಯಾಕೆ ಕಟ್ಟಿದ್ರಿ, ಇದು ತಪ್ಪು, ಇದು ಅನ್ಯಾಯ ಅಂತ ಹೇಳುವಂತಹ ಶಕ್ತಿ ಯಾವ ಸೆಕ್ಯುಲರ್ ಪಕ್ಷಗಳಲ್ಲೂ ಇಲ್ಲ, ಎಡ ಪಕ್ಷಗಳಲ್ಲೂ ಇಲ್ಲ. ನಾನೊಬ್ಬ ಮುಸ್ಲಿಂ ಆಗಿ ಯೋಚಿಸಿದ್ರೆ ಇವತ್ತಿಗೂ ಕೂಡ ರಾತ್ರಿನಲ್ಲಿ ನನಗೆ ರಾತ್ರಿ ನಿದ್ದೆ ಬರಲ್ಲ, ಒಬ್ಬ ಮುಸ್ಲಿಂ ಆಗಿ ಯೋಚನೆ ಮಾಡೋದು.
ಬಹುತ್ವವನ್ನು ನಾಶ ಮಾಡುವ ಹಿಂದುತ್ವದ ಒಂದು ಸಿದ್ಧಾಂತವನ್ನು ಹೇಳಿದಾರಲ್ಲ, ಇದು ನಮಗೆ ಒಪ್ಪಿತವೇ? ನಮ್ಮ ಮೌನವೂ ಸಹ ಒಂದು ಅಪರಾಧವಾಗಿರುವಂತಹ ಕಾಲ.
ಈ ಪುಸ್ತಕ ಎರಡು ರೀತಿ ತುಂಬ ಮುಖ್ಯವಾಗಿದೆ. ಒಂದು, ಈಗಾಗಲೇ ಬಂದಿರುವಂಥ ಹಲವಾರು ಪುಸ್ತಕಗಳಲ್ಲಿ, ಕನ್ನಡದಲ್ಲಿ ಬಂದಿರುವಂಥ ಪುಸ್ತಕಗಳಲ್ಲಿ ಅಲ್ಲಿ ಏನನ್ನೋ ಆದರ್ಶವನ್ನು ಹುಡುಕ್ತಾ ಹೋಗಿ ಸೇರಿಕೊಂಡ್ರು, ಅದರ ಬದಲಿಗೆ ಅಲ್ಲಿ ಶೋಷಣೆಯನ್ನು ಕಂಡಾಗ ನಿಧಾನಕ್ಕೆ ಅವರ ಮನಸ್ಸಿಗೆ, ಹೃದಯಕ್ಕೆ ಅರಿವಾಗಿ ಅದನ್ನು ಬಿಟ್ಟು ಬಂದಂಥ ಸಂಗತಿಗಳನ್ನ ನಾವು ನೋಡ್ತೀವಿ. ಈ ಪುಸ್ತಕದಲ್ಲಿ ವಿಶೇಷವಾಗಿ ಹೃದಯ, ಕರುಳು ಮತ್ತು ಮೆದುಳು ಈ ಮೂರು ಕೂಡ ಒಟ್ಟಿಗೆ ಕೆಲಸ ಮಾಡಿ, ಅಂದರೆ ಒಳಗಣ್ಣಿನಿಂದ ಅವರು ಕೂಡ RSSನಲ್ಲಿದ್ದರು. RSSನಲ್ಲಿ ಏನಿತ್ತು, ಅಲ್ಲಿ ಜಾತಿ ಸಮೀಕರಣ ಹೇಗಿತ್ತು, ಅಲ್ಲಿ ಬೇರೆ ಬೇರೆ ಆ ಎಲ್ಲ ಆಯಾಮಗಳು ಒಂದಷ್ಟು ಕೊರತೆ ಇದೆ ಅಂತ ಅನ್ನಿಸ್ತು ಪುಸ್ತಕದಲ್ಲಿ ನನಗೆ. ಅಂದರೆ ಅವರು ನಮ್ಮ ಮೇಲೆ ಯುದ್ಧ ಮಾಡ್ತಿರೋದು, ಸಂಘ ಪರಿವಾರ ನಮ್ಮ ಮೇಲೆ ಯುದ್ಧ ಮಾಡ್ತಿರೋದು ಕೇವಲ ರಾಜಕೀಯ ಯುದ್ಧ ಅಲ್ಲ, ಇದು ನಮ್ಮ ನಾಗರಿಕತೆಯ ಮೇಲೆ ನಡೆಸ್ತಿರುವಂಥ ಯುದ್ಧ. ನಮ್ಮ ನಾಗರಿಕತೆ ಕಟ್ಕೊಂಡಂಥ ಸಂಸ್ಕೃತಿ, ಮೌಲ್ಯ, ಸಾಮಾಜಿಕ ಜೀವನ, ಅದನ್ನು ಆಧರಿಸಿದಂಥ ಒಂದು ರಾಜಕೀಯ, ಪ್ರಜಾಸತ್ತೆ, ಪ್ರಜಾತಾಂತ್ರಿಕ ಸಂಸ್ಥೆಗಳು, ಇವೆಲ್ಲದರ ಮೇಲೆ ನಡೆಸ್ತಿರುವಂಥ ಸಮಗ್ರ ಯುದ್ಧ ಇದು. ಈ ಸಮಗ್ರ ಯುದ್ಧದ ಮ್ಯಾಕ್ರೋ ಲೆವೆಲ್ಲಾಗಿ ನಮಗೆ ಕೆಲವು ಅರ್ಥವಾಗ್ತವೆ. ಮೈಕ್ರೋ ಲೆವೆಲಲ್ಲಿ ಹೆಂಗೆ ಅದು ಸಂಭವಿಸ್ತಾ ಇದೆ ಪ್ರತಿಯೊಬ್ಬರ ನಿತ್ಯ ಜೀವನದಲ್ಲಿ, ನಮ್ಮ ನಮ್ಮ ಸಂಬಂಧಗಳಲ್ಲಿ, ಮನೆಗಳಲ್ಲಿ ನಾವು ಆಡುವ ಮಾತುಗಳಲ್ಲಿ, ಹೋಟೆಲ್ಗೆ ಹೋದರೆ ಏನೋ ನಾವು ಸರ್ಕಾರದಿಂದ ಪಡ್ಕೊಳ್ಳೋದಾದ ಸಮಾಜದಿಂದ ನಮ್ಮ ವರ್ತನೆಗಳಲ್ಲಿ, ಇವೆಲ್ಲದರಲ್ಲೂ ಕೂಡ ಹೆಂಗೆ ಅದು ಹೊಸದೇ ಆದಂಥ ನಾಗರಿಕತೆಯನ್ನು ಕಟ್ತಿದೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೆಡ್ಗೇವಾರ್ಗೆ ಸರ್ಕಾರವನ್ನು ವಶಪಡಿಸ್ಕೊಳ್ಬೇಕು ಅನ್ನೋದು ಆತನ ಇಮಿಡಿಯೇಟ್ ಅಜೆಂಡಾ ಆಗಿರಲಿಲ್ಲ. 1937ರಲ್ಲಿ ಹಿಂದೂ ಮಹಾಸಭಾ ಚುನಾವಣೆಗೆ ನಿಂತ್ಕೊಂಡಾಗ ಸಾವರ್ಕರ್, ಇನ್ಫ್ಯಾಕ್ಟ್ ಹೆಡ್ಗೇವಾರ್ಗೂ ಗುರು ಸಾವರ್ಕರ್, ಆತ ಹೆಡ್ಗೆವಾರ್ಗೆ ನಿಮ್ಮ RSS ನಮ್ಮ ಹಿಂದೂ ಮಹಾಸಭಾದ ಯುವ ಸಂಘಟನೆಯಾಗಿ ಚುನಾವಣೆಯಲ್ಲಿ ನೀವು ನಮಗೆ ಪ್ರಚಾರ ಮಾಡಬೇಕು ಅಂದಾಗ ಹೆಡ್ಗೆವಾರ್ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಕ್ಯಾರೆಕ್ಟರ್ ಬಿಲ್ಡಿಂಗ್ ಮಾಡ್ತೀವಿ, ನಾವು ಮನುಷ್ಯರನ್ನು ಕಟ್ತೀವಿ. ಅಂದರೆ ಇಡೀ ಮನುಷ್ಯರನ್ನೇ ಹೊಸ ದೇಶವನ್ನೇ ಕಟ್ತೀವಿ, ನಾವು ಹೊಸ ಸಮಾಜವನ್ನೇ ಕಟ್ತೀವಿ, ಹಿಂದುತ್ವದ ಸಮಾಜ ಕಟ್ತೀವಿ. ಅದು ಇವತ್ತು ಫಲಿಸ್ತಾ ಇದೆ. ಇವತ್ತು ಹಿಂದುತ್ವದ ಸಮಾಜ ನೀವು ಕಟ್ಟಿಬಿಟ್ರೆ ಅವ್ರು ಹಿಂದೂ ರಾಷ್ಟ್ರಕ್ಕೆ ಓಟ್ ಹಾಕೋದು. ಸೊ ನಾವು ಹಿಂದೂ ರಾಷ್ಟ್ರದ ವಿರುದ್ಧ ಬಗ್ಗೆ ಮಾತ್ರ ಮಾತಾಡ್ತಾ ಕೂತ್ರೆ ಈ ಯುದ್ಧದಲ್ಲಿ ಸೋಲ್ತೀವಿ. ಯಾಕಂದರೆ ಅವರು ಹಿಂದುತ್ವ ಸಮಾಜ ಕಟ್ತಿದ್ದಾರೆ, ಹಿಂದುತ್ವದ ಮಾನಸಿಕತೆಯನ್ನು ಕಟ್ತಿದ್ದಾರೆ. ಅದನ್ನು ಸೋಲಿಸೋದು ಹೇಗೆ ಅನ್ನೋದು ನಮ್ಮ ಮುಂದಿರುವಂಥ ಪ್ರಶ್ನೆ. ಸಾವರ್ಕರು ಅದಕ್ಕೆ ಸಿಟ್ಟು ಬಂದು ಒಂದೇನೋ ಹೇಳಿದ್ರಂತೆ, ತುಂಬ ಅವ್ರದ್ದು ಒಂದು ಫೇಮಸ್ ಸ್ಟೇಟ್ಮೆಂಟ್ ಇದೆ, ನೀವೆಂಥ RSSದವ್ರು ನೀವು ಅಂತಂದರೆ ನಿಮ್ಮ ಕಾರ್ಯಕರ್ತ ಒಬ್ಬ ಸತ್ತೋದ್ರೆ ಅವನು ಗೋರಿಯ ಮೇಲೆ ಏನು ಬರೀತಾರೆ ಅಂತಂದರೆ, ಇಂಥ ಒಬ್ಬ ಕಾರ್ಯಕರ್ತ ಇದ್ದ, ಏನೂ ಮಾಡದೆ ಸತ್ತೋದ ಅಂತ ಬರೀತಾರೆ, ನೀವು ನಮ್ಮ ಜೊತೆ ಬರಬೇಕಾಗಿತ್ತು ಅಂತೇನೋ ಆತ ಒಂದು ಹೇಳ್ಕೊಂಡ ಅಂತೇಳಿ. ಬಟ್ ಅವರು 100 ವರ್ಷ ಕಾದರು. 100 ವರ್ಷ ಏನಕ್ಕೆ ಕಾದರು? ಈ ದೇಶದ ಪ್ರಜಾತಾಂತ್ರಿಕ ಸಂಸ್ಥೆಗಳನ್ನು, ಅಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅವೆಲ್ಲವೂ ಕೂಡ ಭ್ರಷ್ಟವಾಗಿದೆ. ಅದರ ಬಗ್ಗೆ ವಿಶೇಷವಾಗಿ ಮಾತಾಡೋದಿಲ್ಲ. ಈ ಪುಸ್ತಕ ಅದಕ್ಕೆ ಸಂಪೂರ್ಣವಾದಂಥ ಒಂದು ಟೆಸ್ಟಿಮೆಂಟ್ ಕೊಡುತ್ತೆ. ಬರೀ ಅಷ್ಟು ಮಾತ್ರ ಅಲ್ಲ ಅವರು ನಾಶ ಮಾಡಿದ್ದು. ಇದಿಷ್ಟೇ ನಾಶವಾಗಿದ್ದರೆ ಪ್ರಾಯಶಃ ಚುನಾವಣೆಯಲ್ಲಿ ಇನ್ನೊಂದು ಸರ್ಕಾರ ಬಂದರೆ ಅದನ್ನೊಂಚೂರು ಬದಲಾವಣೆ ಮಾಡಿಬಿಡೋದೇನು. ಆದರೆ ಅವರು ಬರೀ ಅಷ್ಟನ್ನೆಲ್ಲ ಸರ್ವನಾಶ ಮಾಡಿರೋದು. ನಮ್ಮಲ್ಲಿರೋ ನ್ಯಾಯಪ್ರಜ್ಞೆಯನ್ನು ಕೊಂದಾಕಿದ್ದಾರೆ, ನಮ್ಮಲ್ಲಿರೋ ಮನುಷ್ಯತ್ವಕ್ಕೆ ವಿಷ ಬೆರೆಸಿದ್ದಾರೆ. ನಮ್ಮೆಲ್ಲರನ್ನೂ ಕೂಡ ನಮ್ಮೊಳಗಡೆ ಮೋದಿ ಎಲ್ಲಿದ್ದಾನೆ ಅನ್ನೋ ಪ್ರಶ್ನೆ ಬಂದರೆ ನಾನು ಮಾತಾಡಿದ ಕಡೆ ಎಲ್ಲ ಹೇಳೋದು, ಮೋದಿ ಹೊರಗಡೆನಲ್ಲಿಲ್ಲ, ಮೋದಿ ಹೊರಗಡೆ ಇಲ್ಲ, ಮೋದಿ ನಮ್ಮಲ್ಲಿದ್ದಾನೆ. ಮನುಷ್ಯ ತನ್ನಂತೆ ತಾನೆ, ಒಬ್ಬ ದುಷ್ಟನೂ ಅಲ್ಲ, ಒಬ್ಬ ಅತ್ಯುತ್ತಮವಾದ ವ್ಯಕ್ತಿನೂ ಅಲ್ಲ. ಒಳ್ಳೆತನ ಕೆಟ್ಟತನ ಎರಡೂ ಇರುತ್ತೆ. ನನ್ನಲ್ಲೊಬ್ಬ ಬ್ರಾಹ್ಮಣನೂ ಇದ್ದಾನೆ, ನನ್ನಲ್ಲೊಬ್ಬ ಬಸವಣ್ಣನೂ ಇರ್ತಾನೆ, ನನ್ನಲ್ಲೊಬ್ಬ ಕುವೆಂಪುನೂ ಇರ್ತಾನೆ, ನನ್ನಲ್ಲೊಬ್ಬ ಮೋದಿನೂ ಇರ್ತಾನೆ. ಅವರೇನು ಮಾಡ್ತಿದ್ದಾರೆ? ಪ್ರತಿಯೊಬ್ಬ ಮನುಷ್ಯನೊಳಗೆ ಇರಬಹುದಾದಂಥ ಸ್ವಾರ್ಥ, ಅಸೂಯೆ, ಸಣ್ಣತನ ಇವುಗಳಿಗೆ ಒಂದು ರಾಜಕೀಯ ಅಭಿವ್ಯಕ್ತಿ ಕೊಟ್ಟು ಸಂಘಟಿಸ್ತಿದ್ದಾರೆ. ಹೀಗಾಗಿ ಮೋದಿಯನ್ನು ಒಪ್ಪುವವರಿಗೆ ಮೋದಿ ಹೊರಗಿನ ವಿಷಯ ಅಲ್ಲ, ಮೋದಿ ಮನೆ ಒಳಗಿರೋ ವಿಷಯ ಕೂಡ. ಮನೆ ಒಳಗಡೆ ಪುರುಷಾಧಿಪತ್ಯ ಇರಬೇಕು ಅಂತಂದರೆ ಸಾಮಾನ್ಯವಾಗಿ ನೋಡಿ, ಸಾಮಾನ್ಯವಾಗಿ ಇದಕ್ಕೆ ಕೆಲವು ಅಪವಾದಗಳಿರ್ಬೋದು. BJಪಿಯನ್ನು ಬೆಂಬಲಿಸುವವರು ಏಕಕಾಲದಲ್ಲಿ ಪುರುಷಾಧಿಪತ್ಯವನ್ನು ಪ್ರತಿಪಾದಕರಾಗಿರ್ತಾರೆ, ಏಕಕಾಲದಲ್ಲಿ ಜಾತಿವಾದಿಗಳಾಗಿರ್ತಾರೆ, ಏಕಕಾಲದಲ್ಲಿ ಶ್ರೇಷ್ಠತೆಯನ್ನು ಹೇಳೋರಾಗಿರ್ತಾರೆ. ಅಂದರೆ ಇದೊಂದು ಸಿದ್ಧಾಂತ, ಇದೊಂದು ಮೌಲ್ಯ, ಆ ಮೌಲ್ಯಗಳನ್ನು ಅವರು ಸಂಘಟಿಸ್ತಿದ್ದಾರೆ. ಇದಕ್ಕೆ ಹಿಂದೆ ಇದು ಒಂದು ಬಲಿಷ್ಠವಾಗಿ ಬೆಳೆಯುವುದಕ್ಕೆ ಮುಂಚೆ ನಾವು ಸಮಾಜದಲ್ಲಿ ಚಳುವಳಿಗಳ ಮೂಲಕ ಮನುಷ್ಯರ ನ್ಯಾಯ ಪ್ರಜ್ಞೆಯನ್ನು ಸಂಘಟಿಸ್ತಿದ್ವಿ. ದಲಿತ ಚಳುವಳಿಗಳ ಬಗ್ಗೆ ಆಡುವ ಅತಿ ದೊಡ್ಡ ಮಾತೇನು? ಯಾವುದೋ ಕುರುಬರ ಅನುಸಯಮ್ಮಂಗೆ ಅತ್ಯಾಚಾರ ನಡೆದರೆ ಇಡೀ ಕರ್ನಾಟಕದ ಎಲ್ಲ ಜಾತಿಯ ಪ್ರಗತಿಪರರು ತನ್ನ ಅಕ್ಕ ತಂಗಿಗೆ ಹಂಗಾಗೋಯ್ತೇನೋ ಅಂತೇಳಿ ಸ್ಪಂದಿಸೋದೇನಿದೆ, ಅದು ಮನುಷ್ಯರ ಒಳಗಿರುವ ನ್ಯಾಯ ಪ್ರಜ್ಞೆಯನ್ನು ಕಟ್ಟೋದು. ಇವತ್ತು ಪಕ್ಷಗಳಾಗಿರ್ಬೋದು, ಚಳುವಳಿಗಳಾಗಿರ್ಬೋದು, ಆ ರೀತಿ ಜನರನ್ನು ಮತ್ತೆ ಪುನರ್ನಿರ್ಮಾಣ ಮಾಡುವಂಥದ್ದು, ನ್ಯಾಯಪ್ರಜ್ಞೆಯನ್ನು ಕೊಟ್ಟುವುದು ಆ ಕಡೆಗೆ ಹೆಚ್ಚು ನಾವು ತಲೆ ಕೆಡಿಸ್ಕೊಂಡಿಲ್ಲ. ಹೆಚ್ಚು ಕಡಿಮೆ 2024 is end of the history ಅಂತ ಅನ್ಕೋತಿದ್ದೀವಿ. It is not end of the history. 2024ಕ್ಕೆ ವೈಯಕ್ತಿಕವಾಗಿ ನನಗೆ ದೊಡ್ಡ ಭರವಸೆಗಳಿಲ್ಲ. 4 ಸಾಧ್ಯತೆಗಳಿರ್ಬೋದು. ಅವ್ರು ಹೇಳೋ ಥರ 400 ಕಿ 400 ಪಾರ್ ಅದಾಗಲ್ಲ, ಅದು ಉತ್ಪ್ರೇಕ್ಷೆ. ಇಲ್ಲ, BJPಗೇನೆ ಮೊದಲಷ್ಟು ಓಟು ಸೀಟುಗಳು ಬರ್ಬೋದು, NDAಗೆ 272 ಬರ್ಬೋದು, ಅಥವಾ 270 240ಕ್ಕೋ ಬಂದು ನಿಂತು ಇಂಡಿಯಾ ಪಕ್ಷಗಳೆಲ್ಲ ಸೇರಿ ಅಧಿಕಾರವನ್ನು ಹಿಡಿಬೋದು. ನನ್ನ ಪ್ರಕಾರ ಆ ಸಾಧ್ಯತೆ ಕಡಿಮೆ, ಅದಾದರೆ ಅತ್ಯಂತ ಅಪಾಯಕಾರಿ ಸಾಧ್ಯತೆ ಅಂತ ಕೂಡ ನನಗನ್ಸುತ್ತೆ. ಯಾತಕ್ಕದನ್ನು ಅಪಾಯಕಾರಿ ಸಾಧ್ಯತೆ ಅಂತೀನಿ? ಎಮರ್ಜೆನ್ಸಿಯ ಟೈಮಿನ ಉದಾಹರಣೆಗಳನ್ನು ನಾವು ನೋಡಿದ್ವಿ. ಎಲ್ಲರೂ ಯಾವ ಸಿದ್ಧಾಂತ ಪದ್ಧಾಂತ ಇಲ್ಲಿದ್ರೂ ಕೂಡ ಇಂದಿರಾ ಗಾಂಧಿನ ಸೋಲಿಸ್ಬೇಕು ಅನ್ನೋ ಏಕೈಕ ಕಾರಣಕ್ಕೆ ಎಲ್ಲರೂ ಕೂಡ ಒಂದಾದರು, ಒಂದೇ ಪಕ್ಷವೂ ಆಗ್ಬಿಟ್ರು. 2.5 ವರ್ಷದಲ್ಲಿ 3 ಜನ ಪ್ರಧಾನಮಂತ್ರಿ, ಚರಣ್ ಸಿಂಗ್ ಪ್ರಮಾಣ ವಚನವೇ ಸ್ವೀಕರಿಸಿದಂಥ ಪ್ರಧಾನಮಂತ್ರಿ ರಾಜೀನಾಮೆ ಕೊಡಬೇಕಾಗಿ ಬಂತು. 80ರಲ್ಲಿ ಇಂದಿರಾ ಗಾಂಧಿ ಸ್ಥಿರ ಸರ್ಕಾರ ನೋಡ್ರಿ ನನ್ನಿಂದ ಮಾತ್ರ ಸಾಧ್ಯ ಅಂತ ಬಂದರೆ ಎರಡನೇ ಸತಿ ಆಕೆಗೆ ಎಷ್ಟು ಓಟು ಸೀಟು ಬಂತು ಅಂದರೆ 71ರಲ್ಲಿ ಎಷ್ಟು ಸೀಟು ಓಟು ಬಂದಿತ್ತು ಅಷ್ಟು ಬಂತು. ಇವೆಲ್ಲ ಒಟ್ಟಿಗೆ ಬಂದು ಈಗಾಗಲೇ ನೋಡ್ತಾ ಇದ್ದೀವಿ. 1 ವರ್ಷದಲ್ಲೋ 2 ವರ್ಷದಲ್ಲೋ ಅಥವಾ 3 ವರ್ಷದಲ್ಲೋ ಇದು ಕುಸಿದು ಬಿದ್ದರೆ ಅದಾದ ಮೇಲೆ ಆಗುವ ಸಂಭವನೀಯತೆ ಇದೆಯಲ್ಲ, ಕೇವಲ ಸ್ಥಿರ ರಾಷ್ಟ್ರ ಅಲ್ಲ, ಹಿಂದೂ ರಾಷ್ಟ್ರ, ಈ ದೇಶಕ್ಕೆ ಭದ್ರತೆ ಕೊಡುವುದು ಹಿಂದೂ ರಾಷ್ಟ್ರ ಅಂತ ಅವರು ಅಧಿಕಾರಕ್ಕೆ ಬಂದರೆ ಅದೀಗಾಗಲೇ ಇದೆ. ಆ ಸವಾಲೇನಿದೆ ಅಂದರೆ ನಾನು ಹೇಳ್ತಿರೋದು, ಈ ಒಂದು ನಮ್ಮ ಮುಂದಿರುವ ಯುದ್ಧಕ್ಕೆ 2024ರಲ್ಲಿ ಪರಿಹಾರ ಸಿಗಲ್ಲ. ಯಾಕಂತಂದರೆ ಈ ಹಿಂದೆ ಯುದ್ಧ ಯಾವುದ್ರ ವಾದ ವಿವಾದಗಳು ಯಾರ ಮೇಲೆ ನಡೀತಿತ್ತು? ನೀನು ಸೆಕ್ಯುಲರೋ ನಾನು ಸೆಕ್ಯುಲರೋ ಅಂತ ನಡೀತಿತ್ತು. ನೀನು ಸೂಡೋ ಸೆಕ್ಯುಲರು ಅಂತ ಅಂದ್ಬಿಟ್ಟು ಇವ್ರು ಕೂಡ ಹೇಳ್ತಿದ್ರು BJPನವರು, ನಾವು ನಿಜವಾದ ಸೆಕ್ಯುಲರು, ನೀವು ಸೂಡೋ ಸೆಕ್ಯುಲರ್. ಇವತ್ತು ಅತ್ಯಂತ ಚಿರಪರಿಚಿತವಾದಂಥ ಉದಾಹರಣೆ ಏನು? ಯಾರು ನಿಜವಾದ ಹಿಂದೂಗಳು? ಎಲ್ಲರೂ ಕೂಡ 2020-22ರಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೊರಟ ಪ್ರತಿಯೊಂದು ಪಕ್ಷಗಳು ಅಯೋಧ್ಯೆಯಿಂದ ಅವರ ಪ್ರಚಾರ ಶುರು ಮಾಡಿದ್ರು. BSP, SP, Congress ಎಲ್ಲ ಪಕ್ಷಗಳು ಕೂಡ BJPಗಿಂತ ಪ್ರಬಲವಾದಂಥ ಪ್ರಖರವಾದಂಥ ರಾಮ ಮಂದಿರವನ್ನು ನಾವು ಬೇಕು ಕಟ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಶುರು ಮಾಡಿದ್ರು. ಎಲ್ಲಿಯ ತನಕ ಇದ್ದಿದ್ರಲ್ಲಿ ವಾಸಿ ಅಂತ ನಾವು ಅಂದ್ಕೊಳ್ಳುವಂತಹ ಸಿದ್ದರಾಮಯ್ಯನವ್ರ ಬಾಯಿನಲ್ಲೂ ಕೂಡ ಅಸೆಂಬ್ಲಿನಲ್ಲಿ ಏನು ಹೇಳಿಸ್ಬಿಟ್ರು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಅವ್ರು ಕೂಗ್ತಿದ್ದಾಗ ಸಿದ್ದರಾಮಯ್ಯನವರು ಜೈ ಸೀತಾರಾಮ್ ಅಂತ ಕೂಗಿದ್ರು, ರಾಮನ್ ತಂದ್ಬಿಟ್ರು ಒಟ್ಟಲ್ಲಿ. ಅವ್ರು ಹೇಳೋ ರಾಮಂಗೂ ಸೀತಾರಾಮಂಗೂ ವ್ಯತ್ಯಾಸ ಇರ್ಬೋದು, ಬಟ್ ಸದನದಲ್ಲಿ ರಾಮ ಅಲ್ಲ ಮಾತಾಡಬೇಕಾಗಿರೋದು, ಸದನದಲ್ಲಿ ಸಂವಿಧಾನ, ಸಂವಿಧಾನದ ಬಗ್ಗೆ ಮಾತಾಡೋಕ್ಕಾಗದಿರೋವಂಥ ಒಂದು ಹೆಜಿಮನಿ ಅಂತ ಏನು ಕರೀತಾರೆ, ಹಿಂದುತ್ವದ ಹೆಜಿಮನಿ ಎಲ್ಲ ಪಕ್ಷಗಳ ಮೇಲೂ ಇದೆ. ಸೊ ಈ ಸವಾಲೇನಿದೆ ಅದು ಮತ್ತೆ ಒಂದು ನಿರಂತರವಾದಂಥ ಜನರನ್ನು ಕಟ್ಟುವ ಪ್ರಕ್ರಿಯೆಯಲ್ಲಿ. ಯಾಕಂದರೆ ಯಾತಕ್ಕೆ ಹಂಗೆ ಮಾತಾಡಬೇಕಾಗುತ್ತೆ, ಯಾತಕ್ಕೆ ಯಾವೊಂದು ಪಕ್ಷಕ್ಕೂ ಕೂಡ, ಯಾವ ಒಂದು ಪಕ್ಷಕ್ಕೂ ಕೂಡ ಬಾಬ್ರಿ ಮಸೀದಿಯ ಜಾಗದಲ್ಲಿ ರಾಮ ಮಂದಿರವನ್ನು ಕಟ್ಟಿದ್ದು ತಪ್ಪು, ನ್ಯಾಯಾಲಯವೇ ಹೇಳಿದೆ. ಮಸೀದಿಯ ಕೆಳಗಡೆ ಮಂದಿರ ಇರಲಿಲ್ಲ, ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಿದ್ದ ಮೇಲೆ ಮಂದಿರ ಯಾಕೆ ಕಟ್ಟಿದ್ರಿ, ಇದು ತಪ್ಪು, ಇದು ಅನ್ಯಾಯ ಅಂತ ಹೇಳುವಂತಹ ಶಕ್ತಿ ಯಾವ ಸೆಕ್ಯುಲರ್ ಪಕ್ಷಗಳಲ್ಲೂ ಇಲ್ಲ, ಎಡಪಕ್ಷಗಳಲ್ಲೂ ಇಲ್ಲ. ಯಾಕೆ ಅಂತಂದರೆ ಹಿಂದೂ ಓಟ್ಗೆ ಹೆದರ್ತೀವಿ ನಾವೀಗ, ಓಟ್ ಬಿದ್ದೋಗುತ್ತೆ. ಯಾಕಂದರೆ ಅದಕ್ಕೆ ಪರ್ಯಾಯವಾಗಿ ಜನರನ್ನು ನಾವು ಬೀದಿನಲ್ಲಿ ಕಟ್ಟಿಲ್ಲ, ಹಳ್ಳಿಗಳಲ್ಲಿ ಕಟ್ಟಿಲ್ಲ. ಅದಿಲ್ಲದೆ ಅದರ ವ್ಯಾಕ್ಯೂಮ್ನಲ್ಲಿ ನಾವು ಸಂಸ್ಥೆಗಳಲ್ಲಿ, ಶಾಸಕಾಂಗದಲ್ಲೋ ಕಾರ್ಯಾಂಗದಲ್ಲೋ ನ್ಯಾಯಾಂಗದಲ್ಲೋ ಮಾತ್ರ ವ್ಯಕ್ತಿಗಳು ಬದಲಾಗ್ಬಿಟ್ರೆ ಬದಲಾವಣೆ ಆಗುತ್ತೆ ಅನ್ನೋದು ಇತಿಹಾಸ ಅದನ್ನು ಹೇಳಿಲ್ಲ. ಒಬ್ಬ SBI chairman supreme court ಆದೇಶ ಕೊಟ್ಟರು ಕೂಡ ನಾನು ಕೊಡಲ್ಲ ಅಂತಾನೆ ವರದಿ. ನಾನೊಬ್ಬ ಮುಸ್ಲಿಂ ಆಗಿ ಯೋಚಿಸಿದ್ರೆ ಇವತ್ತಿಗೂ ಕೂಡ ರಾತ್ರಿನಲ್ಲಿ ನನಗೆ ರಾತ್ರಿ ನಿದ್ದೆ ಬರಲ್ಲ. ಒಬ್ಬ ಮುಸ್ಲಿಂ ಆಗಿ ಯೋಚನೆ ಮಾಡೋದು ನಿದ್ದೆ ಬರೋದಿಲ್ಲ. 2024ರಲ್ಲಿ ಮತ್ತೆ ಇವರು 400 ತೊಗೊಂಬಂದ್ಬಿಟ್ರೆ ಏನಪ್ಪ ಆಗ್ಬೋದು ಅಂದರೆ ನನ್ನ ಜಂಗಾಬಲ ಹುಡುಗೋಗುತ್ತೆ ಮುಸ್ಲಿಂ ಥರ ಯೋಚನೆ ಮಾಡೋದು. ಹೀಗಾಗಿ ಮುಳುಗ್ತಿರೋನಿಗೆ ಯಾವುದೋ ಒಂದು ಹುಲ್ಕಡ್ಡಿ ಸಿಕ್ಕಲಿ ಅಂತ ಅಂದ್ಬಿಟ್ಟು ಅನ್ಸೋದ್ರಲ್ಲಿ ತಪ್ಪಿಲ್ಲ. ಆದರೆ ಆ ಹುಲ್ಲುಕಡ್ಡಿ ಅಥವಾ ಯಾವುದನ್ನು ನಾವು ಸ್ನೇಹಿತ ಅಂತ ಅಂದ್ಕೊಳ್ತೀವಿ, ಆ ಸ್ನೇಹಿತ ನಮ್ಮ ನಿಜವಾದ ಸ್ನೇಹಿತನಲ್ಲ ಅನ್ನುವ ಪ್ರಜ್ಞೆಯೂ ನಮಗಿರಬೇಕು. ನಮ್ಮ ಶಕ್ತಿ ಇರುವುದು ನಮ್ಮ ಜನರನ್ನು ಕಟ್ಟುವುದರಲ್ಲಿ ಅನ್ನೋದರಲ್ಲಿ. ಅದನ್ನು ಕಟ್ಟಿದಾಗ ಮಾತ್ರ ಇವತ್ತು ನಾವು ಎದುರಿಸ್ತಿರೋ ನಾಗರಿಕತೆಯ ಸವಾಲಿಗೆ ಒಂದು ಮಹಾ ಸಂಗ್ರಾಮ ಏನಿದೆ ಅದು ಪಾಕ್ಷ ಮಹಾಮೈತ್ರಿ ಅಂತ ಏನು ಬುದ್ಧ ಹೇಳ್ದ, ಜನರ ಎಲ್ಲ ಶೋಷಿತ ಜನರ ನಡುವೆ ಮತ್ತು ಪರಿಸರದ ಜೊತೆಗೂ ಕೂಡ ಇದರ ನಡುವೆ ಇರುವ ಮಹಾಮೈತ್ರಿ ನಡೆಸುವ ಮಹಾ ಸಮರ ಮಾತ್ರ ನಮಗೆ ನಿಜವಾದಂಥ ಮುಕ್ತಿ ತಂದುಕೊಡ್ಬೋದು.
ಹಿಂದೂ ರಾಷ್ಟ್ರದೆಡೆಗೆ ಹಿಂಸೆಯ ಹೆಜ್ಜೆಗಳು, ಇದು ಇವತ್ತು ಬಿಡುಗಡೆಯಾಗಿರುವ ಪುಸ್ತಕ. ಅಭಿರುಚಿ ಪ್ರಕಾಶನ ಇದನ್ನು ಹೊರತಂದಿದೆ. ನನಗೆ ಲತಾಮಾಲಾ ಅವರು ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಕೇಳಿದಾಗ ನನಗೆ ಅವರ ಪರಿಚಯವೇ ಇರಲಿಲ್ಲ. ಮೊದಲು ನಾವು ಭೇಟಿಯಾಗಿದ್ದು ಇಲ್ಲೇ ಈ ಚಿತ್ರಕಲಾ ಪರಿಷತ್ನಲ್ಲಿ. ಆದರೆ ಪುಸ್ತಕದ PDF ಕಳಿಸಿ ಅಂತಂದಾಗ ಮೇಲ್ ಮಾಡಿದರು. ಅದನ್ನು ನೋಡಿದರೆ ತಕ್ಷಣ ಒಪ್ಕೊಂಡ್ಬಿಟ್ಟೆ ನಾನು. ಏ, ಇದು ಯಾರೋ ನಮ್ಮವರೇ ಇದ್ದಾರಲ್ಲ, ಗೊತ್ತೇ ಇಲ್ಲ ನಮಗೆ, ಪರಿಚಿತರಾಗಿ ಅಪರಿಚಿತರಾಗಿ ಉಳ್ಕೊಂಡಿದ್ದೀವಲ್ಲ ಅಂತನ್ನುವಂತಹ ಒಂದು ವ್ಯಥೆ ಕಾಡ್ತು. RSS ಒಂದು ವಿಷವೃಕ್ಷ ಅಂತಕ್ಕಂತಹ ಒಂದು ಸಣ್ಣ ಪುಸ್ತಿಕೆ ಬಂದಿತ್ತು 30 ವರ್ಷಗಳ ಹಿಂದೆ. ಆ ನಂತರ ಈ ದೇವನೂರು ಮಹಾದೇವ್ ಅವರ RSSನ ಆಳ ಅಗಲ ಅಂತ ಬಂತು. ಆ ನಂತರ ಮುಕುಂದರಾಜ್ ಅವರ ದೇಶಕ್ಕಾಗಿ ನಾನು RSS ಬಿಟ್ಟೆ ಅಂತಕ್ಕಂಥ ಪುಸ್ತಕ ಬಂತು. ಮತ್ತು ಹನುಮೇಗೌಡರ RSSನ ಕರಾಳ ಮುಖಗಳು ಅಂತಕ್ಕಂತಹ ಪುಸ್ತಕ ಬಂದು ಇವತ್ತು ಹಿಂದೂ ರಾಷ್ಟ್ರದೆಡೆಗೆ ಹಿಂಸೆಯ ಹೆಜ್ಜೆಗಳು, ಬಹುತ್ವವನ್ನು ಹೇಗೆ ನಾಶ ಮಾಡಬೇಕು, ಬಹುತ್ವವನ್ನು ನಾಶ ಮಾಡೋದಕ್ಕೆ ಒಂದು ದೇಶ, ಒಂದು ಧ್ವಜ, ಒಂದು ಬಣ್ಣ ಅಂತ ಹೇಳ್ತಾನೇ ನಮ್ಮ ಹಿಟ್ಲರ್ನ ಸಿದ್ಧಾಂತವನ್ನು ಒಪ್ಪಿಕೊಂಡಂತಹ ಬಹುತ್ವವನ್ನು ನಾಶ ಮಾಡುವ ಹಿಂದುತ್ವದ ಒಂದು ಸಿದ್ಧಾಂತವನ್ನು ಹೇಳಿದಾರಲ್ಲ, ಇದು ನಮಗೆ ಒಪ್ಪಿತವೇ? ಬಹುತ್ವ ಅವರು ಹೇಗೆ ನಾಶಗೊಳಿಸ್ತಾ ಇದ್ದಾರೆ? ಇವತ್ತು ಗೌರಿಯನ್ನು, MM ಕಲಬುರ್ಗಿಯನ್ನು ಕೊಂದಂತಹ ಈ ಸನಾತನಿಗಳು, ಅದಕ್ಕೆ ಬಳಕೆಯಾಗುವಂತಹ ಅಸ್ತ್ರಗಳು ನಮ್ಮ ಬಡತಾಯಿಯ ಮಕ್ಕಳು. ವಾಗ್ಮೋರೆಯಂತಹ ಬಡತನದಲ್ಲಿರುವಂತಹ ವ್ಯಕ್ತಿ ಗೌರಿಯನ್ನು ಕೊಂದಂತಹ, ಬಂದೂಕಿನಿಂದ ಗುಂಡು ಹಾರಿಸಿದಂತಹ ವ್ಯಕ್ತಿ, ಆತ ಒಬ್ಬ ಬಡತಾಯಿಯ ಮಗ. ಕೇವಲ 3,000 ರೂಪಾಯಿಗಳಿಗೆ ಗೌರಿಯ ಜೀವವನ್ನು ತೆಗೆದುಕೊಂಡಂತಹ ವಾಗ್ಮೋರೆಯ ಹೇಳಿಕೆ ಕೂಡ ಇದೆ. SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಗೌರಿ ಕಲಬುರ್ಗಿಯನ್ನು ಕೊಂದವರು ಇವತ್ತು ಜೈಲಿನಲ್ಲಿದ್ದಾರೆ. ಆ ಸಿದ್ಧಾಂತವನ್ನು, RSSನ ಸಿದ್ಧಾಂತವನ್ನು ವಿರೋಧಿಸಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಆದರೆ ಈ ಕೊಲೆಗಡುಕತನವನ್ನು ಮಾಡಿಸ್ತಕ್ಕಂತಹ, ಈ ಕೆಲಸಗಳನ್ನು ಮಾಡಿಸ್ತಕ್ಕಂತಹ ಮತ್ತು ಅತ್ಯಂತ ಭ್ರಷ್ಟರಾಗಿರುವಂತಹ ವ್ಯಕ್ತಿಗಳು ಇವತ್ತು ರಾಜ್ಯವನ್ನು ಆಳ್ತಾ ಇದ್ದಾರೆ. ಇಂತಹ ಕಾಲಘಟ್ಟದಲ್ಲಿ ನಾವು ಯಾರು ನಮ್ಮವರು, ಯಾರು ನಮ್ಮವರಲ್ಲ ಅಂತ ತೀರ್ಮಾನ ತೆಗೆದುಕೋಬೇಕಾಗಿದೆ. ಈ ಪುಸ್ತಕದಲ್ಲಿ ಹಿಂದುತ್ವದಿಂದ ಆಗ್ತಕ್ಕಂತಹ ಅನ್ಯಾಯಗಳೇನು ಅಂತ ಬಹಳ ವಿವರವಾಗಿ ಅವರು ಹೇಳಿದ್ದಾರೆ. ಭಾರತದ ರಾಜಕೀಯವೀಗ ಜಾಗತೀಕರಣಗೊಂಡಿದೆ. ಆಧುನಿಕತೆ ಎಂದರೆ ಕೋಮುವಾದ ಅಲ್ಲ, ಆಧುನಿಕತೆ ಅಂದರೆ ಭಿನ್ನ ಧ್ವನಿಗಳನ್ನು ಕೊಲ್ಲುವುದಲ್ಲ. ನಮ್ಮ ಮೌನವೂ ಸಹ ಒಂದು ಅಪರಾಧವಾಗಿರುವಂತಹ ಕಾಲ. ನಾವೀಗ ಮೌನವಾಗಿ ಕೂಡುವಂಗಿಲ್ಲ. ಸಾವಿನ ಭಯ, ಎಂದಾದರೂ ಒಂದು ದಿವಸ ಸಾಯಲೇಬೇಕಾ? ಶಿವಸುಂದರಿಗೆ ಇನ್ನೂ ಸಾವಿನ ಬೆದರಿಕೆಗಳೇ ಬಂದಿಲ್ಲಂತೆ. ನಾನು ಕೇಳಿ ನನಗೆ ದಂಗಾದೆ. ಹೌದು, ಅವರಿಗೆ ಶಿವಸುಂದರಿಂದ ಆಗಬೇಕಾಗಿದ್ದೇನು? ಆಸ್ತಿನೂ ಇಲ್ಲ, ಅವರನ್ನು ಏನಾದರೂ ಜಪ್ತಿ ಮಾಡೋಣ ಅಂದರೆ ಏನೂ ಇಲ್ಲ. ಸಾಹಿತ್ಯ ಇದೆ, ಯೂಟ್ಯೂಬು ಕೆಲವು ವಿಡಿಯೋಗಳಿದ್ದಾವೆ, ಅವರನ್ನು ತಗೊಂಡು ಏನು ಮಾಡೋದು? ಅವ್ರಿಗೆ ಕೊಲೆ ಬೆದರಿಕೆನೂ ಬಂದಿಲ್ಲ. ಕೊನೆಗೆ ಗೌರಿ ಹೇಳ್ತಿದ್ಲಂತೆ, ಒಂದಿನಾದರೂ ನೀನು ಜೈಲಿಗೆ ಹೋಗ್ಬೇಕು ಕಣೋ ಅಂತ. ಅದಕ್ಕೆ ಇನ್ನೂ ಜೈಲಿಗೂ ಹೋಗಿಲ್ಲ ಅವರು, ಜೈಲಿಗೆ ಹೋಗೋದು ಬಾಕಿ ಇದೆ ಅಂತೆ.
ಸಾಹಿತಿಗೆ ಸಾಮಾಜಿಕ ರಾಜಕೀಯ ಪ್ರಜ್ಞೆ ಇರಬೇಕು. ಅವೆರಡು ಪ್ರಜ್ಞೆಗಳ ಜೊತೆಗೆ ಇನ್ನು ನಮ್ಮ ಲತಾಮಾಲಾ ಅವರು ಬರೀತಾ ಇರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಆ ಲೇಖಕಿಗೆ ನನ್ನ ಸಲಾಂ. ಒಬ್ಬ ಸಂಸದ ಹೇಳ್ತಾರೆ, ಚಾಯ್ ವಾಲಾ ಕೋನ್ ಹೈ, ತಡಿಪಾರ್ ಕೋನ್ ಹೈ ಅಂತ ಕೇಳ್ತಾ ಇದ್ದಾರೆ. ಸಂಸತ್ತಿನಲ್ಲಿ ಕೇಳ್ತಾರೆ. ಈ ವಿರೋಧದ ಧ್ವನಿಗಳನ್ನು ಅಡಗಿಸೋದಕ್ಕೆ 149 ಜನ ಸಂಸದರನ್ನು ಸಂಸತ್ತಿನಿಂದ ಹೊರಗಾಕಿ ಜನ ವಿರೋಧಿ ಕಾನೂನುಗಳನ್ನು ಪಾಸ್ ಮಾಡಿಕೊಂಡಿರುವಂತಹ ಸರ್ಕಾರವನ್ನು ನಾವು ಪ್ರಶ್ನೆ ಮಾಡಬೇಕೋ ಇಲ್ವೋ? ಪ್ರಜಾಸತ್ತೆಯನ್ನು ಕೊಲ್ಲೋದಕ್ಕೆ, ಸಂವಿಧಾನವನ್ನು ಅಳಿಸೋದಕ್ಕೆ ಬರ್ತಕ್ಕಂತಹ ವಿಪತ್ತನ್ನು ನಾವು ಇವತ್ತು ಅರ್ಥ ಮಾಡಿಕೊಂಡು ನಮ್ಮ ಹಕ್ಕುಗಳನ್ನು ಚಲಾಯಿಸಿ ನಾವು ನಮ್ಮ ಮುಂದಿನ ಸಂಸತ್ತಿನ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಕೋಬೇಕಾಗಿದೆ. ಇಂಥದರಲ್ಲಿ ನಾನು ಲತಾಮಾಲಾ ಅವರಿಗೆ ಇಂತಹ ಪುಸ್ತಕ, ಅದು ಮೊಟ್ಟ ಮೊದಲ ಮಹಿಳೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ. ಆ ಖುಷಿಯಿಂದ ಅವರಿಗೆ ಅಭಿನಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.